ಜೆಸಿಬಿ ತಂದು ಮನೆ ನೆಲಸಮ ಮಾಡಿದ ಗುಂಡಾಗಳು. ಅತಿಕ್ರಮಣ ಮಾಡಿ ಮನೆ ನಿರ್ಮಾಣ ಮಾಡಲಾಗಿದೆ ಎಂದು ಕೆಲ ಕಿಡಿಗೇಡಿಗಳು ಕೆಲಸಕ್ಕೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರುವುದರೊಳಗೆ ಮನೆ ನೆಲಸಮ ಮಾಡಿದ್ದ ಘಟನೆ ಶನಿವಾರ ಸಂಜೆ ಇಲ್ಲಿನ ಲಕ್ಷ್ಮೀ ಟೇಕ್ಡಿಯಲ್ಲಿ ನಡೆದಿದೆ. ಒತ್ತುವರಿ ಮಾಡಲಾಗಿದೆ ಎಂದು ಆರೋಪಿಸಿ ಜೆಸಿಬಿ ಬಳಸಿ ಮನೆ ಕೆಡವಿ ಕಿಡಿಗೇಡಿಗಳು ಪರಾರಿಯಾಗಿದ್ದಾರೆ. ಪುಷ್ಪ ಗಂಗರಾಜ್ ಚಿಮರೋಲ್ ಎಂಬುವರಿಗೆ ಸೇರಿದ ಮನೆಯನ್ನು ಗುಂಡಾಗಳು ತೆರವು ಮಾಡಿದ್ದಾರೆ. ಕ್ಯಾಂಪ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಹೆಣ್ಮಕ್ಳಿದಾವ ತಮ್ಮ.
ಪ್ರತಿನಿಧಿ ಲೋಕೇಶ್ ನಸಲಾಪುರೆ, Belagavi.
ಅಂದ್ರೆ ಯಾರ ಮನ್ಯಾಗ ಹೋಗ್ಬೇಕ? ಜಳಕ ಮಾಡ್ಬೇಕಂದ್ರೆ ಯಾರ ಮನ್ಯಾಗ ಹೋಗ್ಬೇಕ ಹೆಣ್ಮಕ್ಳ? ಬಿದ್ದಾನ. ನನ್ಗೆ ಹೋಗಾಕ ನನ್ಗೆ ಒಂದ್ ರೂಪಾಯಿ ಎಲ್ಲ ಗತಿ ಇಲ್ಲ. ನಮ್ಮ ಯಜಮಾನ್ ಪಗಾರ ಆಗಿಲ್ಲ, ಮೂರ್ ತಿಂಗಳಾತಿ. ನಾ ಎಲ್ಲ ನಾ ಊಟ ಮಾಡತ್ತೇನೆ ಯಾರ ಮನೆ ಕಡೆ?
ಎತ್ತಿರಲ್ಲ ಇಲ್ಲಿ.
ರಾಜು ಮೋಹನ್ ಸಾಂಬ್ರೇಕರ್ ಸಾವ್ಕಾರ ಇದಾನಂತ ಹೇಳ್ತಾರೆ ರೀ ಸರ್.
ಹ್ಞೂ ಹ್ಞೂ
ಮತ್ತು ಬಂದು ಎಲ್ಲ ಕೆಡಿ ಹೋಗಿದಾರೆ ರೀ ಈಗ.
ಹ್ಞೂ
ಹಾಂ, ಮನ್ಯಾಗ ರೊಕ್ಕ ಇತ್ತು, ಸಾಮಾನೆಲ್ಲ ಇದ್ವು, ಗ್ಯಾಸ್ ಇದ್ವು, ಸಿಮೆ ಸಿಲಿಂಡರ್ ಇತ್ತು. ಹಾಂ, ನಮ್ಮ ಹುಡುಗರು ಯೂನಿಫಾರ್ಮ್, ಬುಕ್ಸ್ ಎಲ್ಲ ಐತ್ರಿ. ನನ್ನ ಹುಡುಗರು ನಾಳೆ ಅಂತ ಸಾಲಿಗೆ ಹೆಂಗೆ ಹೋಗ್ತಾರೆ ರೀ ಸರ? ಹಾಂ, ಎಲ್ಲ ಸಾಮಾನೆಲ್ಲ ಕೆಡು ಹೋಗಿದಾರೆ ರೀ.
ಹಾಂ, ಹೇಳೋಣ.
ಹಾಂ, ಪಲ್ಯ ಮಾರ್ಕೊಂಡು ತಿಂತೇವೆ ರೀ ಸರ್ ನಾವು ಒಂದು ಒಪ್ಪತ್ತು ರೀ.
ಹಾಂ, ತಗೋತ ತಗೋ. ಎಲ್ಲಿದೆ?
ಯಾವ ಕಾರಣ ಅಂತ ಗೊತ್ತಿಲ್ಲ ರೀ. ಬರೇ ಬರ್ತಾರ, ನಮ್ಮ ಜಾಗ ಐತಿ, ಬಾಂಡ್ ಖರೀದಿ ಐತೆ ಅಂತ ಕಬ್ಜೆ ಮಾಡಕ್ಕೆ ನೋಡತ್ತಾರ ರೀ ಸರ್.
ಬ್ರೆಡ್ ತಗೋತ.
ಬರೇ ಬರೇ ಬಂದ್ರಿ.
ಅಲ್ಲ, ಈಗ ಕೋರ್ಟ್ ಕೇಸ್ ಐತೆ ಅಂದ್ರಲ್ಲ, ಯಾರ್ಯಾರು ಕೋರ್ಟ್ ಕೇಸು? ಯಾಕೆ ಅದು ಕೋರ್ಟ್ ಕೇಸು?
ಕೋರ್ಟ್ ಕೇಸ್ ನಮ್ಮ ಮಮ್ಮಿಗ ಮತ್ತು ನಮ್ಮ ಮಾಮಾಗ ಐತ್ರಿ. ನಮ್ಮ ಮಾಮ ಹಾಕಿದಾನ್ರಿ ನಮ್ಮ ಮಮ್ಮಿ ಮ್ಯಾಗ ರೀ.
ನಿಮ್ಮ ಅಮ್ಮ ನಿಮ್ಮ ಅಮ್ಮ ಅಂದರೆ ಈ ಜಾಗ ಬೇಕಂತೇಳಿ.
ಹಾಂ, ಮಮ್ಮಿದ ನಮ್ಮ ಮಮ್ಮಿದ ಮಮ್ಮಿದ ಐತಂತ, ನಮ್ಮ ಮಮ್ಮಿದು ಪಾಲು ಐತಂತ ಅವರು ಹಾಕಿದಾರ. ನಾ ಅವ್ರು ಫಸ್ಟ್ ಹಾಕಿದ್ದು ನಮ್ಮ ಮಾಮನ ರೀ.
ಯಾರು? ನಿಮ್ಮ ಅಮ್ಮನ ಹೆಸರೇನು?
ಜಯರಾಜ್ ಬಳ್ಳಾರಿ ಅಂತ ರೀ.
ಹ್ಞೂ, ಈಗ ಅವ್ನ ಕುಮ್ಮ ನಿಮ್ಮ ಅಮ್ಮನ ಕುಮ್ಮಕ್ನಿಂದ ಏನಾರ ಕೆಡವೇನ ಹಂಗಾರೆ ಮನೆ?
ಇಲ್ರಿ, ನಮ್ಮ ಮಾಮ ಕೆಡವಿದಾನೋ ಇಲ್ಲೋ ನಮಗೆ ಗುರ್ತಿಲ್ರಿ ಸರ.
ಹ್ಞೂ
ನಮ್ಮ ನಮ್ಮ ದೊಡ್ಡ ಮಾಮಗೂ ಕೆಲಸ ಐತಿ, ನಮ್ಮ ಸಣ್ಣ ಮಾಮಗೂ ಕೆಲಸ ಐತಿ. ನಮ್ಮ ಮಮ್ಮಿಗೆ ಅವ್ರು ಏನೂ ಕೊಟ್ಟಿಲ್ರಿ.
ಹ್ಞೂ
ನಮ್ಮ ಆಯಿ ತಿರ್ಕೊಳಕ್ ಮುಂದೆ ನಮ್ಮ ಕಡೆನೇ ಇದ್ದಳ್ರಿ. ನಮ್ಮ ಆಯಿಗೆಲ್ಲ ನಾನೇ ಜೋಪಾನ ಮಾಡ್ತಿದ್ದೆ ರೀ ಸರ್.
ಹ್ಞೂ
ಸಣ್ಣ ನಾವಾಗ ಹತ್ತು ವರ್ಷದಕ್ಕಿದ್ದೆ, ಹತ್ತು ವರ್ಷದಿಂದ ಹದಿನೈದು ವರ್ಷ ಮಟ್ಟ ನಾನೇ ಜೋಪಾನ ಮಾಡಿದ್ದೇನೆ ರೀ ನಮ್ಮ ಆಯಿಗೆ ರೀ.
ಹ್ಞೂ
ಅದಕ್ಕಂತ ನಮ್ಮ ಆಯಿ ಎಲ್ಲ ನಂಗೆ ನಂಗೆ ನಮ್ಮ ಆಯಿ ಅಂದ್ರೆ ಭಾಳ ಇಷ್ಟ ರೀ.
ಈಗ ಆಯ್ತು ರೀ, ಈಗ ಪೊಲೀಸ್ ಕಂಪ್ಲೇಂಟ್ ಏನಾದರೂ ಕೊಟ್ಟಿರಾ, ಏನು ಮಾಡ್ತೀರಿ?
ಪೊಲೀಸ್ ಕಂಪ್ಲೇಂಟು ಎಲ್ಲ ಕೊಟ್ಟು ಕೊಟ್ಟು ಬಂದೇವ್ರಿ ಸರ. ಈ ಈ ಈಗಷ್ಟ ಗುಂಡುಗಳು ಬಂದಿಲ್ರಿ, ಇದಕ್ಕಿಂತ ಮುಂಚೆನೂ ಗುಂಡುಗಳು ಬಂದು ಧಮ್ಕಿ ಅದು ಕೊಟ್ಟು ಹೋಗಿದಾರೆ.
ಅಲ್ಲ, ಈಗ ಮನೆ ಕೆಡವ್ಯಾರಲ್ಲ, ಈಗ ಕಂಪ್ಲೇಂಟ್ ಈಗ ಮನೆ ಕೆಡವ್ಯಾರಲ್ಲ, ಈಗ ಕಂಪ್ಲೇಂಟ್ ಕೊಡ್ತೀರಾ ಇಲ್ಲ?
ಇದು ಕಟ್ಟೋತ್ ಮುಂದೆ ಬಂದು ಕೆಡು ಕೆಡು ಹೋಗಿದಾರೆ ರೀ ಸರ್ ಅವ್ರು. ಈಗ ಕಂಪ್ಲೇಂಟ್ ಕೊಡ್ತೇವ್ರಿ, ಅವ್ರ ಮ್ಯಾಗ ಆ್ಯಕ್ಷನ್ ಆಗ್ಬೇಕ್ರಿ ಸರ್.
ಹ್ಞೂ
ಮೋಹನ್ ಸಾಂಬ್ರೇಕರ, ರಾಜು ಮಾಳಗಿ ಇವ್ರ ಮ್ಯಾಗ ಆ್ಯಕ್ಷನ್ ಆಗ್ಬೇಕ್ರಿ ಸರ್.
ಹ್ಞೂ ನಿಮ್ಮ ಹೆಸ್ರು ಹೇಳ್ರಿ.
ನನ್ನ ಹೆಸರು ಜ್ಯೋತಿ ರೀ.
ಅವ್ರು ನಿಮ್ಮ ಹ್ಞೂ ಹೇಳ್ರಿ.
ನಮಸ್ಕಾರ ರೀ ಸರ್. ಇವ ಮೋಹನ್ ಸಾಂಬ್ರೇಕರ್ ರೀ. ನಾವು ನಮ್ಮ ತಾಯಾರು ತೊಗೊಂಡಿದ್ದ ಜಾಗ ರೀ. ಈಗ ಇಪ್ಪತ್ನಾಲ್ಕು ವರ್ಷ ಆತು ರೀ. ನೀವು ಸಾರ್ಕೆ ಸಾರ್ಕೆ ಬಂದು ರೀ ನಮ್ಮ ಮನೆ ಮುರಿಯೋದು, ಗುಡ್ಸ್ಲು ಮುರಿಯೋದು ರೀ. ನಮ್ಗೆ ಭಾಳ ಟಾರ್ಚರ್ ಕೊಡತ್ತಾನೆ ರೀ. ಒಂದು ಇಪ್ಪತ್ತು ಮೂವತ್ತು ಮಂದಿ ಗುಂಡ್ಗರ್ದಿ ಮಂದಿನ ಕಳಿಸ್ತಾನೆ ರೀ. ನಮ್ಮ ಮೇಲೆ ರಾತ್ರಿ ದಿವಸ ಎಲ್ಲ ಟಾರ್ಚರ್ ಮಾಡ್ಕೋತ ರೀ. ಕಟ್ಟೋ ಕಟ್ಟೋ ಮನೆ ಎರಡು ಸಲ ಮುರಿದ್ರಿ. ಆದ್ರೂ ನಾ ಸಾಲ ಮಾಡ್ಕೇಸಿ ಮತ್ತು ನಮ್ಮ ಮಗಳ ಸಲುವಾಗಿ ನಾ ಕಟ್ಟಿ ಕೊಟ್ಟೇನಿ ರೀ. ಅದು ನಮ್ಮ ತಾಯಾರ ಜಾಗ ಐತೆ ಅಂತ ನಾ ಅದಕ್ಕೆ ಕಬ್ಜ ಮಾಡೀನಿ ರೀ. ಬೇರೆದವ್ರ ಜಾಗ ನಾ ತೊಗೊಂಡಿಲ್ಲ ರೀ ಸರ. ಇವ್ ನಮ್ಮ ಜಾಗ ಐತಿ, ನಮ್ಮ ಜಾಗ ಐತೆ ಅಂತ ಬರ್ತಾನೆ ರೀ. ನಾ ಯಾರ ಕಡೆ ಮೋಹನ್ ಸಾಂಬ್ರೇಕರ್ ನನ್ಗೆ ಪರಿಚಯ ಇಲ್ಲ, ಏನಿಲ್ಲ ರೀ. ಅವ ಈಗೀಗ ಅವ ಮಹೇಂದ್ರ ಮಾಳಿಗೆ ಯಾವ ತೊಗೊಂಡು ಬಂದಾನ ರೀ. ಆವಾಗಿಂದ ಇಲ್ಲಿ ಲಕ್ಷ್ಮೀ ಟೆಕ್ದಾಗ ಗುಂಡಗರ್ದಿತನ ನಡ್ಸ್ಯಾನ ರೀ. ಹೊರ್ಗಿನ ಮಂದಿ ಎಲ್ಲ ಬಂದು ನಮ್ಗೆ ದಾದಾಗಿರಿ ಮಾಡೋದು, ಗುಂಡಸ್ತನ ಮಾಡೋದು, ನಮ್ಮ ಜೀವ ಕಟ್ಟು ಉಳ್ಸಂಗಿಲ್ಲ.
ನೀವು ತೊಗೊಂಡಿದ್ರ ಜಾಗ ನಿಮ್ಮ ತಾಯಿ ತೊಗೊಂಡಿದ್ರ?
ನಮ್ಮ ತಾಯಾರು ತೊಗೊಂಡಿದ್ದು ರೀ ಜಾಗ ಎರಡು ಸಾವಿರದ ಒಂದರಾಗ ರೀ.
ಯಾವಾಗ?
ನಮ್ಮ ತಾಯಾರು ರೊಕ್ಕನೂ ಕೊಟ್ಟಾರ ರೀ.
ಎಷ್ಟು ಲಕ್ಷ ರೂಪಾಯಿ ಯಾರ ಕಡೆಯಿಂದ ತೊಗೊಂಡಿದ್ರು?
ಅಜ್ಜ ಕಲ್ಲಪ್ಪ ಕಲ್ಲಪ್ಪ ಶೆಟ್ಟಪ್ಪ ಕಾಂಬ್ಳೆ ಕಡೆ ರೀ. ಆಮೇಲೆ ನಮ್ಮ ತಾಯಾರ ತೀರ್ಕೊಂಡ್ರು ರೀ.
ಎಷ್ಟು ಲಕ್ಷ ಕೊಟ್ಟು ತೊಗೊಂಡಿದ್ರು ಅವಾಗ?
ಅವಾಗ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿಗೆ ತೊಗೊಂಡಿರಿ.
ಹ್ಞೂ.
ನಲ್ವತ್ತು ಸಾವಿರ ರೂಪಾಯಿ ಮೇಲೆ ರೀ ನಮ್ಮ ತಾಯಾರ್ಗೆ ಸ್ವಲ್ಪ ರೊಕ್ಕ ಕೊಟ್ಟು ಕೊಡೋಕ್ಕಾಗ್ಲಿಲ್ಲ ರೀ.
ಹ್ಞೂ.
ಆಮೇಲೆ ಅಜ್ಜ ರೇಟ್ ಏರ್ಸಿದ್ರಿ.
ಹ್ಞೂ.
ನಾ ಜಾಗ ಜಾಸ್ತಿ ಕೊಡ್ತೇನೆ, ಮತ್ತು ಅಲ್ಲಿ ಇನ್ನೊಂದು ಗಾಡ ಕಡೆ ತೆಗೆದು ಕೇಶ ನಾ ಈಚೆ ಕಡೆ ಕೊಡ್ತೇನೆ, ಮತ್ತು ಈಚೆ ಕಡೆ ಜಾಗ ಚಲೋ ಐತೆ, ದೀಡ್ ಗುಂಟ ಮೇಲೆ.
ಹ್ಞೂ. ಹ್ಞೂ.